ನಂಜನಗೂಡಿನಲ್ಲಿ ಹರ್ಷವರ್ಧನ್ ಹೇಳಿಕೆಗೆ ಬಿಎಸ್ಪಿ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ಆರ್ಎಸ್ಎಸ್ ಪಥಸಂಚಲನದ ಕುರಿತು ತೀವ್ರ ವಾಗ್ದಾಳಿ ನಡೆಸಿದರು. ನಂಜನಗೂಡಿನಲ್ಲಿ ಮಾಜಿ ಶಾಸಕ ಹರ್ಷವರ್ಧನ್ ಅವರ ಆರ್ಎಸ್ಎಸ್ ಪಥಸಂಚಲನದ ಹೇಳಿಕೆಗೆ ಬಹುಜನ ಸಮಾಜವಾದಿ ಪಕ್ಷ ಅಂದರೆ ಬಿಎಸ್ಪಿ ರಾಜ್ಯಾಧ್ಯಕ್ಷ ಮಂಡ್ಯ ಕೃಷ್ಣಮೂರ್ತಿ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನಂಜನಗೂಡಿನಲ್ಲಿ ನಡೆದಂತಹ ಆರ್ಎಸ್ಎಸ್ ಪಥಸಂಚಲನ ಕುರಿತು ಪ್ರತಿಕ್ರಿಯಿಸಿದಂತಹ ಅವರು, ಪಥಸಂಚಲನದಲ್ಲಿ ದೇಶದ ಅಭಿವೃದ್ಧಿ ಸಾಧ್ಯವಿಲ್ಲ ಅಂತ ಖಾರವಾಗಿಯೇ ತಿಳಿಸಿದರು. ಕೃಷ್ಣಮೂರ್ತಿ ಅವರು ಆರ್ಎಸ್ಎಸ್ನ ಕಾರ್ಯಚಟುವಟಿಕೆಗಳು ಶಿಕ್ಷಣ ಮತ್ತು ಅಭಿವೃದ್ಧಿಗೆ ಯಾವ ಕೊಡುಗೆ ನೀಡಿದೆ ಅಂತ ಕೂಡ ಪ್ರಶ್ನಿಸಿದರು. ಆರ್ಎಸ್ಎಸ್ನ ಪಥಸಂಚಲನದ ಬಗ್ಗೆ ವಿವಾದ ಸೃಷ್ಟಿಸುವುದು ಸರಿಯಲ್ಲ ಎಂದು ಅಭಿಪ್ರಾಯಪಟ್ಟ ಅವರು, ಈ ಕುರಿತು ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೆದಿವೆ ಅಂತ ಕೂಡ ತಿಳಿಸಿದರು. ಆರ್ಎಸ್ಎಸ್ ನೋಂದಾಯಿತ ಸಂಸ್ಥೆ ಅಲ್ಲದಿರುವುದರಿಂದ ಅದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಕೂಡ ಕೃಷ್ಣಮೂರ್ತಿ ಅವರು ಟೀಕಿಸಿದ್ರು. ಯಾವ ಸಂಘಟನೆ ನೋಂದಾಯಿತವಲ್ಲವೋ ಅದು ಸಂವಿಧಾನಕ್ಕೆ ವಿರುದ್ಧವಾದಂತಹ ಸಂಘಟನೆಯಾಗಿ ಪರಿಗಣಿಸಬೇಕಾಗ್ತದೆ ಅಂತ ಕೂಡ ತಿಳಿಸಿದ್ರು. ನೀವು ಸಂವಿಧಾನದ ಪರವಾಗಿದ್ದರೆ ಈ ದೇಶದ ಕಾನೂನಿಗೆ ಅನುಗುಣವಾಗಿ ನೋಂದಾಯಿಸಿಕೊಂಡು ನಿಮ್ಮ ಕಾರ್ಯಚಟುವಟಿಕೆಗಳನ್ನು ಮಾಡಬಹುದು ಅಂತ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ನೋಂದಾಯಿತರಲ್ಲದಂತಹ ಅಥವಾ ನೋಂದಾಯಿತವಲ್ಲದ ಸಂಘಟನೆ ಪರವಾಗಿ ಮಾತನಾಡುವುದು ಸರಿಯಲ್ಲ ಅಂತ ಕೂಡ ಅವರು ಪುನರುಚ್ಚರಿಸಿದರು. ಆರ್ಎಸ್ಎಸ್ನ ಪದಾಧಿಕಾರಿಗಳೇ ಆದರೆ ಅಂದರೆ ಆರ್ಎಸ್ಎಸ್ನ ಪದಾಧಿಕಾರಿಗಳೇ ಈ ಬಗ್ಗೆ ಮಾತನಾಡುವುದಿಲ್ಲ, ಆದರೆ ಬಿಜೆಪಿಯ ಮಾಜಿ ಶಾಸಕರೊಬ್ಬರು ಆರ್ಎಸ್ಎಸ್ ಪರವಾಗಿ ಮಾತನಾಡ್ತಾ ಇದ್ದಾರೆ ಅಂತ ಕೃಷ್ಣಮೂರ್ತಿ ಅವರು ಆಕ್ಷೇಪಿಸಿದ್ರು. ಹರ್ಷವರ್ಧನ್ ಅವರು ಬಿಜೆಪಿಯನ್ನ ಸಂಪೂರ್ಣವಾಗಿ ತೊರೆದು ರಾಜಕೀಯ ನಿವೃತ್ತಿ ಪಡೆದು ಆರ್ಎಸ್ಎಸ್ ಸೇರಬಹುದು ಅಂತ ಕೂಡ ಸಲಹೆ ನೀಡಿದರು. ಈ ಮೂಲಕ ಅವರು ಆರ್ಎಸ್ಎಸ್ನ ಸಿದ್ಧಾಂತ ಮತ್ತು ಚಟುವಟಿಕೆಗಳ ಕುರಿತು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಹರ್ಷವರ್ಧನ್ ಅವರು RSS ಪಥಸಂಚಲನ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಉದ್ರೇಕಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. RSS ಪಥಸಂಚಲನ ಮಾಡೋದ್ರಿಂದ ದೇಶದ ಅಭಿವೃದ್ಧಿ ಏನಾಗಲ್ಲ ಮಾನ್ಯ ಹರ್ಷವರ್ಧನ್ ಅವರೇ, ನಿಮಗೆ ಗೊತ್ತಿರಲಿ. RSS 100 ವರ್ಷಗಳಿಂದ ಇರ್ಬೋದು, ಆದರೆ RSSನ ಏನು ಪಥಸಂಚಲನ ಆಗ್ಬೋದು, RSSನ ಕಾರ್ಯಚಟುವಟಿಕೆಗಳಾಗ್ಬೋದು, ಈ ದೇಶದಲ್ಲಿ ಶಿಕ್ಷಣಕ್ಕೆ ಏನು ಕೊಡುಗೆ ಕೊಟ್ಟಿದೆ, ಈ ದೇಶದ ಅಭಿವೃದ್ಧಿಗೆ ಏನು ಕೊಡುಗೆ ಕೊಟ್ಟಿದೆ ಅನ್ನೋದನ್ನ ಬಹಿರಂಗವಾಗಿ ಚರ್ಚೆ ಮಾಡಿ. ಪಥಸಂಚಲನ ಮಾಡೋದಕ್ಕೆ ಸಂಬಂಧಪಟ್ಟಂತೆ ವಿವಾದವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಅದೇನು ಸರಿಯಾದಂಥ ಕ್ರಮ ಅಲ್ಲ. ಈಗಾಗಲೇ ಬಹಳ ದೊಡ್ಡ ಮಟ್ಟದ ಚರ್ಚೆ ನಡೆದಿದೆ, RSS ಒಂದು ನೋಂದಾಯಿತವಲ್ಲದ ಸಂಘಟನೆ ಅಂತೇಳಿ. ಯಾವ ಸಂಘಟನೆ ನೋಂದಾಯಿತ ಅಲ್ವೋ ಅದು ಸಂವಿಧಾನಕ್ಕೆ ವಿರುದ್ಧವಾದಂಥ ಸಂಘಟನೆ ಅಂತ ಪರಿಗಣಿಸಬೇಕಾಗತ್ತೆ. ನೀವು ಸಂವಿಧಾನದ ಪರವಾಗಿದ್ದರೆ ಈ ದೇಶದ ಕಾನೂನಿಗೆ ಅನುಗುಣವಾಗಿ ನೋಂದಾಯಿಸಿಕೊಂಡು ನಿಮ್ಮ ಕಾರ್ಯಚಟುವಟಿಕೆಗಳನ್ನ ಮಾಡಿ. ಒಂದು ನೋಂದಾಯಿತ ಸಂಘಟನೆನೇ ಅಲ್ಲ, ಅದರ ಪರವಾಗಿ ನೀವು ಇಷ್ಟು ದೊಡ್ಡ ಮಟ್ಟದ ಏನು RSSನ ಪದಾಧಿಕಾರಿಗಳು, RSSನ ಕಾರ್ಯಕರ್ತರೇ ಅಷ್ಟೊಂದು ಮಾತಾಡ್ತಾ ಇಲ್ಲ. ನೀವು BJPಯ ಶಾಸಕರಾಗಿದ್ದವ್ರು, ನೀವು ಯಾಕೆ ಇಷ್ಟೊಂದು ಮಾತಾಡ್ತಾ ಇದ್ದೀರಿ? ಅದ್ರ ಬದಲು ನೀವು ನೇರವಾಗಿ BJPಯನ್ನು ಸೇರ್ಕೊ, BJPಯ ಬದಲು ತೊರೆದು RSSನ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಸಂಪೂರ್ಣವಾಗಿ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿ RSSನ್ನು ಸೇರಿಸ್ಕೊಂಡ್ರೆ ಭಾಳ ಒಳ್ಳೆಯದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೀನಿ ಅವ್ರನ್ನ. ಹರ್ಷ.